ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇಂದು ಲಕ್ಷ್ಮೀದೇವಿಯು ಭೂಮಿಯಲ್ಲಿ ಸಂಚರಿಸುವ ದಿನ ಎಂದು ಹೇಳಲಾಗುತ್ತದೆ. ಹೀಗಾಗಿ ಈ ದಿನವನ್ನು ಶರತ್ ಪೂರ್ಣಿಮಾ ಎಂಬುದಾಗಿ ಕರೆಯಲಾಗುತ್ತದೆ. ಇಂದು ಅಕ್ಟೋಬರ್ ಏಳರಂದು ಲಕ್ಷ್ಮೀದೇವಿ ಭೂಮಿಯಲ್ಲಿ ಸಂಚರಿಸುತ್ತಾಳೆ ಎಂದು ಹೇಳಲಾಗಿದೆ. ಹೀಗಾಗಿ ಈ ದಿನವನ್ನು ಬಹಳ ಮುಖ್ಯವಾಗಿ ಪರಿಗಣಿಸಲಾಗುತ್ತದೆ. ಅದರಲ್ಲೂ ಜ್ಯೋತಿಷದ ವಿಚಾರವಾಗಿ ಇಂದು ಮುಖ್ಯ ದಿನ. ಅಕ್ಟೋಬರ್ ಏಳನೇ ತಾರೀಕು ಅಂದರೆ ನಾಳೆನೇ ಅತಿ ಶಕ್ತಿಯುತವಾದ ಹುಣ್ಣಿಮೆ. ತುಂಬ ಅಪರೂಪ ಹುಣ್ಣಿಮೆ ಅಂದರೆ ಲಕ್ಷ್ಮೀದೇವಿಗೆ ತುಂಬಾನೇ ಪ್ರೀತಿ. ಹಾಗಾಗಿ ಮಹಾಲಕ್ಷ್ಮಿಯನ್ನ ನಿಮ್ಮ ಮನೆಯಲ್ಲಿ ಪೂಜಿಸಿದರೆ ನಿಮ್ಮ ಮನೆಯೆಲ್ಲ ಕೂಡ ಹಣದಿಂದ ತುಂಬಿ ಹೋಗುತ್ತದೆ. ಅಂದರೆ ನಾಲ್ಕಾರು ಕಡೆಯಿಂದ ಹಣ ನಿಮ್ಮ ಮನೆಗೆ ಹುಡುಕಿಕೊಂಡು ಬರುತ್ತದೆ. ಹಾಗಾಗಿ ನೀವು ಯಾವ ನಿಯಮಗಳನ್ನು ಆಚರಿಸಬೇಕು ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಈ ನಿಯಮಗಳನ್ನು ನೀವು ಮಾಡೋದ್ರಿಂದ ಯಾವ ದೋಷವೂ ಬರದೆ ಒಂದು ವರ್ಷ ಆರಾಮವಾಗಿ ಬದುಕಬಹುದು. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೆಯದೆ ಒಂದು ಲೈಕ್ ಕೊಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡಿ. ಶರತ್ ಪೂರ್ಣಿಮೆಯು ಮಳೆಗಾಲದ ಅಂತ್ಯ ಮತ್ತು ಸುಗ್ಗಿಯ ಅವಧಿಯ ಆರಂಭವನ್ನು ಸೂಚಿಸುತ್ತದೆ. ಅದಕ್ಕಾಗಿಯೇ ಈ ಹುಣ್ಣಿಮೆಯನ್ನ ಸುಗ್ಗಿಯ ಚಂದ್ರ ಎಂದು ಕರೆಯಲಾಗುತ್ತದೆ. ಈ ರಾತ್ರಿಯಲ್ಲಿ ಚಂದ್ರನು ತನ್ನ ಎಲ್ಲ ಹದಿನಾರು ಹಂತಗಳೊಂದಿಗೆ ಹೊಳೆಯುತ್ತಾನೆ. ಔಷಧೀಯ ಗುಣಗಳನ್ನು ಹೊಂದಿರುವ ಗುಣಪಡಿಸುವ ಕಿರಣಗಳನ್ನು ಹೊರಸೂಸುತ್ತಾನೆ ಎಂದು ನಂಬಲಾಗಿದೆ. ಹುಣ್ಣಿಮೆಯಿಂದ ಬರುವ ಈ ಕಿರಣಗಳು ಸುತ್ತಮುತ್ತಲಿನ ಪರಿಸರವನ್ನು ಶುದ್ಧೀಕರಿಸುತ್ತವೆ ಮತ್ತು ಸಮೃದ್ಧಿ ಮತ್ತು ಆರೋಗ್ಯವನ್ನು ಉತ್ತೇಜಿಸುತ್ತವೆಂದು ಹೇಳಲಾಗುತ್ತದೆ. ಈ ಹುಣ್ಣಿಮೆ ತುಂಬಾನೇ ಶಕ್ತಿ ಇರುತ್ತದೆ. ಹಾಗಾಗಿ ನಿಮ್ಮ ಕಷ್ಟಗಳೆಲ್ಲವೂ ಹೋಗಿ ನಿಮಗೆ ಶುಭ ನಡೆಯಬೇಕು ಅಂದರೆ ನಾನು ಈ ವಿಡಿಯೋದಲ್ಲಿ ಹೇಳುವ ರೀತಿಯಲ್ಲಿ ಕೆಲವು ನಿಯಮಗಳನ್ನು ಅಥವಾ ಪರಿಹಾರಗಳನ್ನು ಮಾಡಿ ನೋಡಿ. ಇನ್ನು ನಿಮ್ಮಷ್ಟು ಅದೃಷ್ಟಶಾಲಿಗಳು ಯಾರೂ ಇರುವುದಿಲ್ಲ ಎಂದೇ ಹೇಳ್ಬೋದು. ಬೆಳಿಗ್ಗೆ ಹನ್ನೊಂದು ಗಂಟೆ ಒಳಗಡೆ ತಪ್ಪದೇ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿಗೆ ದೀಪಾರಾಧನೆಯನ್ನು ಮಾಡಬೇಕು. ನಿಮ್ಮ ಮನೆಯಲ್ಲಿರೋ ಮಹಾಲಕ್ಷ್ಮಿ ಫೋಟೋ ಅಥವಾ ವಿಗ್ರಹಕ್ಕೆ ಕೆಂಪು ಬಣ್ಣದ ಗುಲಾಬಿ ಹೂಗಳಿಂದ ಅಲಂಕಾರ ಮಾಡಿ ಹಸುವಿನ ತುಪ್ಪದಿಂದ ಎರಡು ದೀಪಗಳನ್ನು ಹಚ್ಚಬೇಕು. ಲಕ್ಷ್ಮೀದೇವಿಗೆ ನೈವೇದ್ಯವಾಗಿ ದಾಳಿಂಬೆ ಹಣ್ಣು ಅಥವಾ ಬೆಲ್ಲದ ಪೊಂಗಲ್ ಅಥವಾ ಹಾಲು ಅನ್ನದಲ್ಲಿ ಸ್ವಲ್ಪ ಬೆಲ್ಲ ಬೆರೆಸಿ ಸಮರ್ಪಿಸಬೇಕು. ಬಳಿಕ ಓಂ ಮಹಾಲಕ್ಷ್ಮಿ ದೇವಿಯೇ ನಮಃ ಎಂದು ಜಪ ಮಾಡುತ್ತಾ ದೇವಿಯ ಪೂಜೆಯನ್ನ ಮಾಡಬೇಕು. ಪೂಜೆ ಮುಗಿದ ಮೇಲೆ ಕರ್ಪೂರದಿಂದ ಮಂಗಳಾರತಿ ಕೊಟ್ಟು ಒಂದು ತೆಂಗಿನಕಾಯಿಯನ್ನು ಹೊಡೆಯಬೇಕು. ಈ ರೀತಿ ನೀವು ಬೆಳಿಗ್ಗೆ ಹನ್ನೊಂದು ಗಂಟೆ ಒಳಗಡೆ ಸಿಂಪಲ್ ಆಗಿ ಲಕ್ಷ್ಮೀದೇವಿ ಪೂಜೆ ಮಾಡೋದ್ರಿಂದ ನಿಮಗಿರುವಂಥ ಹಣದ ಸಮಸ್ಯೆಗಳೆಲ್ಲವೂ ನಿವಾರಣೆಯಾಗುತ್ತದೆ. ನೀವು ಬೇಡಿದ ಎಲ್ಲ ಕೋರಿಕೆಗಳು ಖಂಡಿತ ಈಡೇರುತ್ತದೆ. ಅದೇ ರೀತಿ ಬೆಳಿಗ್ಗೆ ತುಳಸಿ ಗಿಡವನ್ನು ಪೂಜೆ ಮಾಡಬೇಕು. ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಇಲ್ಲದಿದ್ದರೆ ತುಳಸಿ ಗಿಡವನ್ನು ಮನೆಗೆ ತರುವುದು ತುಂಬಾನೇ ಶುಭ. ನೀವು ಸಾಕ್ಷಾತ್ ಲಕ್ಷ್ಮೀ ದೇವಿಯನ್ನೇ ಮನೆಗೆ ಕರೆತಂದಾಗುತ್ತದೆ.
ತುಳಸಿ ಗಿಡವನ್ನು ಪೂಜಿಸಿದರೆ ವಿಪರೀತವಾದ ಅದೃಷ್ಟ ಬರುತ್ತದೆ. ನೀವು ಜೀವನದಲ್ಲಿ ಕೋಟ್ಯಾಧಿಪತಿಯಾಗುವ ಅವಕಾಶ ಹೆಚ್ಚಾಗುತ್ತದೆ. ತುಳಸಿ ಗಿಡದ ಮುಂದೆ ಒಂದು ತುಪ್ಪದ ದೀಪ ಹಚ್ಚಿ ಗಿಡದ ಸುತ್ತಲೂ ಐದು ಸಲ ಪ್ರದಕ್ಷಿಣೆ ಮಾಡಿದರೆ ಲಕ್ಷ್ಮೀದೇವಿಯ ಅನುಗ್ರಹ ಶಾಶ್ವತವಾಗಿ ನಿಮ್ಮ ಮನೆಯ ಮೇಲೆ ಇರುತ್ತದೆ. ಸಮೃದ್ಧಿಯನ್ನು ಆಹ್ವಾನಿಸುವ ಆಚರಣೆ. ಶರತ್ ಪೂರ್ಣಿಮೆಯಂದು ಮಾಡಬೇಕಾದ ಅತ್ಯಂತ ಮಹತ್ವದ ಆಚರಣೆಗಳಲ್ಲಿ ಒಂದು ಅಕ್ಕಿ ಖೀರ್ ತಯಾರಿಸುವುದು. ಭಕ್ತರು ಸಕ್ಕರೆ ಮತ್ತು ಹಾಲಿನಂಥ ಪದಾರ್ಥಗಳನ್ನು ಬಳಸಿ ಈ ಸಿಹಿ ಖಾದ್ಯವನ್ನು ತಯಾರಿಸುತ್ತಾರೆ ಮತ್ತು ರಾತ್ರಿಯಿಡೀ ಚಂದ್ರನ ಬೆಳಕಿನಲ್ಲಿಡುತ್ತಾರೆ. ಜನಪ್ರಿಯ ನಂಬಿಕೆಯ ಪ್ರಕಾರ ಚಂದ್ರನ ಕಿರಣಗಳು ಖೀರ್ನ ಸಾಂಪ್ರದಾಯಿಕ ಮತ್ತು ಔಷಧೀಯ ಗುಣಗಳನ್ನು ಹೆಚ್ಚಿಸುತ್ತವೆ. ಮರುದಿನ ಬೆಳಿಗ್ಗೆ ಈ ಖೀರ್ ಸೇವಿಸುವುದರಿಂದ ಸಂತೋಷ, ಆರೋಗ್ಯ ಮತ್ತು ಸಂಪತ್ತು ಬರುತ್ತದೆಂದು ಭಾವಿಸಲಾಗಿದೆ. ಸಂಪತ್ತು ಮತ್ತು ಸಮೃದ್ಧಿಯನ್ನ ಮತ್ತಷ್ಟು ಆಕರ್ಷಿಸಲು ಭಕ್ತರು ಈ ಕೆಳಗಿನ ಆಚರಣೆಗಳನ್ನು ಮಾಡುತ್ತಾರೆ. ನೂರು ದೀಪಗಳನ್ನು ಬೆಳಗಿಸಿ. ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಆಹ್ವಾನಿಸಲು ನೂರು ಎಣ್ಣೆ ದೀಪಗಳಿಂದ ನಿಮ್ಮ ಮನೆಯನ್ನು ಬೆಳಗಿಸಿ. ಕಮಲ್ಘಟ್ಟ ಮತ್ತು ಗೋವುಗಳನ್ನು ಅರ್ಪಿಸಿ. ಹನ್ನೊಂದು ಕಮಲಘಟ್ಟ ಬೀಜಗಳು ಮತ್ತು ಐದು ಗೋವುಗಳನ್ನು ಲಕ್ಷ್ಮೀದೇವಿಗೆ ಕಾಣಿಕೆಯಾಗಿ ಅರ್ಪಿಸಿ. ಅರಿಶಿನ ಅಕ್ಕಿ ಆಚರಣೆ. ಪೂರ್ಣ ಅಕ್ಕಿಯನ್ನು ಅರಿಶಿನ ಪುಡಿಯೊಂದಿಗೆ ಬೆರೆಸಿ ನಿಮ್ಮ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಅರಿಶಿನ ಬೇರುಗಳೊಂದಿಗೆ ಇರಿಸಿ. ಯುವತಿಯರಿಗೆ ಉಡುಗೊರೆ ನೀಡುವುದು. ಐದು, ಏಳು, ಒಂಬತ್ತು ಅಥವಾ ಹನ್ನೊಂದು ಯುವತಿಯರನ್ನ ನಿಮ್ಮ ಮನೆಗೆ ಆಹ್ವಾನಿಸಿ ಮತ್ತು ಅವರಿಗೆ ಸಿಹಿ ತಿಂಡಿಗಳು, ಹಣ್ಣುಗಳು ಮತ್ತು ಇತರ ವಸ್ತುಗಳನ್ನು ಸದ್ಭಾವನೆಯ ಸಂಕೇತವಾಗಿ ಅರ್ಪಿಸಿ. ನೀವು ಸ್ನಾನ ಮಾಡುವ ನೀರಿನಲ್ಲಿ ಚಿಟಿಕೆ ಅರಿಶಿನ ಬೆರೆಸಿಕೊಂಡು ಸ್ನಾನ ಮಾಡಿ. ಇದರಿಂದ ನಿಮ್ಮ ಜಾತಕದಲ್ಲಿ ಯಾವುದಾದರೂ ದೋಷಗಳಿದ್ರೆ ಅದು ನಿವಾರಣೆಯಾಗಿ ಆಯಸ್ಸು, ಆರೋಗ್ಯ, ಸುಖ ಸಂತೋಷದಿಂದ ಬದುಕುತ್ತೀರಿ. ನಾಳೆ ನೀವು ಉಟ್ಟುಕೊಳ್ಳುವ ಬಟ್ಟೆ ಅರಿಶಿನ ಬಣ್ಣದಲ್ಲಿದ್ದರೆ ತುಂಬ ಒಳ್ಳೆಯದು. ಇಲ್ಲದಿದ್ದರೆ ಅರಿಶಿನ ಬಣ್ಣ ಬೆರೆತಿರುವಂಥ ಬಟ್ಟೆ ಕೂಡ ಹಾಕಿಕೊಳ್ಳಬಹುದು. ಒಂದು ವೇಳೆ ನಿಮ್ಮ ಹತ್ತಿರ ಯಾವುದೇ ಅರಿಶಿನ ಬಣ್ಣದ ಬಟ್ಟೆ ಇಲ್ಲ ಅಂದರೆ ನೀವು ಉಟ್ಟುಕೊಳ್ಳುವ ಬಟ್ಟೆಗೆ ಯಾವುದಾದರೂ ಒಂದು ಮೂಲೆಯಲ್ಲಿ ಸ್ವಲ್ಪ ಅರಿಶಿನ ಹಚ್ಚಿಕೊಳ್ಳಿ. ಅಪ್ಪಿತಪ್ಪಿ ಕೂಡ ಕಪ್ಪು ಬಣ್ಣದ ಬಟ್ಟೆಯನ್ನು ಉಟ್ಟುಕೊಳ್ಳಬೇಡಿ. ಮನೆಯಲ್ಲಿ ಪೂಜೆ ಮುಗಿದ ಮೇಲೆ ವಿಷ್ಣು ಸಹಸ್ರನಾಮ ಓದಿದರೆ ನಿಮಗೆ ಎಷ್ಟೇ ಕಷ್ಟಗಳಿದ್ದರೂ ಅದೆಲ್ಲವೂ ಬಗೆಹರಿಯಲು ಸಾಕ್ಷಾತ್ ಮಹಾಲಕ್ಷ್ಮಿ ಸಹಾಯ ಮಾಡುತ್ತಾಳೆ. ಹುಣ್ಣಿಮೆ ದಿನ ಮಾಂಸಾಹಾರ ತಿನ್ನುವುದು ಶಾಸ್ತ್ರಗಳ ಪ್ರಕಾರ ನಿಷೇಧ. ಇನ್ನು ಈ ದಿನದಲ್ಲಿ ಮಾಂಸಾಹಾರ ತಿಂದರೆ ದುಷ್ಟಶಕ್ತಿಗಳು ನಿಮ್ಮ ಮನೆಯಲ್ಲಿ ಪರ್ಮನೆಂಟ್ ಆಗಿದ್ದು ಬಿಡುತ್ತವೆ. ಇದರಿಂದ ನಿಮ್ಮ ಮನೆಯ ಸುಖ, ಸಂತೋಷ, ಆರೋಗ್ಯ, ಹಣ, ಸಂಪತ್ತು ಎಲ್ಲವೂ ಕೂಡ ಒಂದೊಂದಾಗಿ ಕರಗಿ ಹೋಗುತ್ತೆ. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅರಿಶಿನ ನೀರನ್ನು ಮನೆಯಲ್ಲೆಲ್ಲ ಚಿಮುಕಿಸಿ ನಿಮ್ಮ ದೇವರ ಮನೆಯ ವಿಗ್ರಹಗಳು ಹಾಗೂ ಫೋಟೋಗಳನ್ನು ಕೂಡ ತೊಳೆದು ಇಟ್ಟುಕೊಳ್ಳಬೇಕು. ಅಥವಾ ದೇವರ ಮನೆಯಲ್ಲಿರುವ ಎಲ್ಲ ವಸ್ತುಗಳು, ಫೋಟೋಗಳ ಮೇಲೆ ಸ್ವಲ್ಪ ಗಂಗಾಜಲವನ್ನು ಚಿಮುಕಿಸಿದರೂ ಕೂಡ ಸರಿ ಹೋಗುತ್ತದೆ.
ಇದರ ನಂತರ ನಿಮ್ಮ ಮನೆಯಲ್ಲಿರುವ ಪ್ರತಿಯೊಬ್ಬರೂ ಕೂಡ ಅವರವರ ತಲೆಯ ಮೇಲೆ ಸ್ವಲ್ಪ ಗಂಗಾಜಲ ಅಥವಾ ಗೋಮೂತ್ರ ಅಥವಾ ಅರಿಶಿನ ನೀರನ್ನು ಚಿಮುಕಿಸಿಕೊಂಡು ಪೂಜೆ ಮಾಡಿ. ಅದರ ನಂತರವೇ ಆಹಾರವನ್ನು ಹೊಸದಾಗಿ ತಯಾರಿಸಿಕೊಂಡು ತಿನ್ನಬೇಕು. ಎಲ್ಲರೂ ಕೂಡ ಶಿವನ ದೇವಾಲಯಕ್ಕೆ ಹೋಗಿ ಶಿವನಿಗೆ ನೀರಿನಿಂದ ಅಭಿಷೇಕ ಮಾಡಿಸಿದರೆ ಯಾವ ದೋಷಗಳು ಬರದೆ ವರ್ಷವಿಡೀ ನಿಮ್ಮ ಕುಟುಂಬಕ್ಕೆ ಎಲ್ಲ ರೀತಿಯಲ್ಲಿ ಆದಾಯ ಬರುತ್ತದೆ. ಇನ್ನು ರಾತ್ರಿ ಈ ಸಮಯದಲ್ಲಿ ಕೆಲವು ಶಕ್ತಿಯುತವಾದ ದೇವರ ಮಂತ್ರಗಳನ್ನು ಜಪ ಮಾಡಿದರೆ ತುಂಬ ಶುಭ ಉಂಟಾಗುತ್ತದೆ. ಲಕ್ಷ್ಮಿ ಅನುಗ್ರಹ ಬೇಕಾದವರು ಈ ಸಮಯದಲ್ಲಿ ಓಂ ಶ್ರೀಂ ಹ್ರೀಂ ಕ್ಲೀಂ ಓಂ ಸ್ವಾಹ ಈ ಮಂತ್ರವನ್ನು ನೂರ ಎಂಟು ಸಲ ಜಪ ಮಾಡಬೇಕು. ಈ ಮಂತ್ರ ತುಂಬಾನೇ ಶಕ್ತಿಯುತವಾದದ್ದು. ಈ ಮಂತ್ರ ಜಪ ಮಾಡುವುದರಿಂದ ಸಾಲದ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು ಬಗೆಹರಿದು ಧನಲಾಭ ಉಂಟಾಗುತ್ತದೆ. ಅದೇ ರೀತಿ ಗ್ರಹಣದ ಸಮಯದಲ್ಲಿ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು ನೂರ ಎಂಟು ಸಲ ಜಪ ಮಾಡುವುದರಿಂದ ಯಾವುದೇ ರೀತಿಯಾದ ದೊಡ್ಡ ಕಷ್ಟಗಳಿದ್ದರೂ ಕೂಡ ಶೀಘ್ರದಲ್ಲೇ ನಿವಾರಣೆಯಾಗುತ್ತದೆ. ಒಂದು ವೇಳೆ ಅನಾರೋಗ್ಯ ಸಮಸ್ಯೆ ಇದ್ದರೆ ಮಹಾಮೃತ್ಯುಂಜಯ ಮಂತ್ರವನ್ನು ನೂರ ಎಂಟು ಸಲ ಜಪ ಮಾಡಬೇಕು. ನೀವು ಈ ಎಲ್ಲ ಮಂತ್ರಗಳನ್ನು ಒಂದೊಂದನ್ನು ನೂರ ಎಂಟು ಸಲ ಜಪ ಮಾಡೋಕೆ ಅರ್ಧ ಗಂಟೆಗಿಂತ ಹೆಚ್ಚಿನ ಸಮಯ ಹಿಡಿಯಲ್ಲ. ಆದರೆ ಲಾಭ ಮಾತ್ರ ವರ್ಷಾನುಗಟ್ಟಲೆ ಇರುತ್ತದೆ. ಹಾಗಾಗಿ ಎಲ್ಲ ಮಂತ್ರಗಳನ್ನು ಜಪ ಮಾಡೋಕೆ ಟ್ರೈ ಮಾಡಿ. ಶರತ್ ಪೂರ್ಣಿಮೆಯ ಆಚರಣೆಗಳು ಏನೆಲ್ಲ? ಶರತ್ ಪೂರ್ಣಿಮೆಯಂದು ಮಹಿಳೆಯರು, ವಿಶೇಷವಾಗಿ ನವವಿವಾಹಿತರು, ಆಳವಾದ ಭಕ್ತಿಯಿಂದ ಉಪವಾಸವನ್ನು ಆಚರಿಸುತ್ತಾರೆ. ಏಕೆಂದರೆ ಇದು ಅವರ ಜೀವನದಲ್ಲಿ ಸಂತೋಷ, ಉತ್ತಮ ಆರೋಗ್ಯ ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಅನೇಕರು ಈ ದಿನದಂದು ಪವಿತ್ರ ಪೂರ್ಣಿಮಾಸಿ ಉಪವಾಸವನ್ನು ಆಚರಿಸುತ್ತಾರೆ. ಇದನ್ನು ಅತ್ಯಂತ ಶುಭ ಆರಂಭವೆಂದು ಗುರುತಿಸುತ್ತಾರೆ. ಈ ಹಬ್ಬವು ಲಕ್ಷ್ಮೀ ದೇವಿಯನ್ನ ಪೂಜಿಸಲು ಮೀಸಲಾಗಿರುತ್ತದೆ ಮತ್ತು ಭಕ್ತರು ತಮ್ಮ ಮನೆಗಳಲ್ಲಿ ಸಂಪತ್ತು, ಸಮೃದ್ಧಿ ಮತ್ತು ಸಾಮರಸ್ಯಕ್ಕಾಗಿ ಅವಳ ಆಶೀರ್ವಾದವನ್ನು ಪಡೆಯಲು ಪ್ರಾರ್ಥನೆಗಳನ್ನು ಸಲ್ಲಿಸುತ್ತಾರೆ. ಭಗವಾನ್ ಕೃಷ್ಣ ಮತ್ತು ಚಂದ್ರದೇವನನ್ನು ಸಹ ಭಕ್ತಿಯಿಂದ ಪೂಜಿಸಲಾಗುತ್ತದೆ. ಭಕ್ತರು ರಾತ್ರಿಯಿಡೀ ಎಚ್ಚರವಾಗಿರುತ್ತಾರೆ, ಏಕೆಂದರೆ ಲಕ್ಷ್ಮೀದೇವಿಯು ಶರತ್ ಪೂರ್ಣಿಮೆಯಂದು ಭೂಮಿಗೆ ಇಳಿಯುತ್ತಾಳೆ ಮತ್ತು ಅವಳು ಎಚ್ಚರವಾಗಿರುವ ಎಲ್ಲರಿಗೂ ಸಮೃದ್ಧಿ ಮತ್ತು ಅದೃಷ್ಟವನ್ನು ನೀಡುತ್ತಾಳೆ ಎಂದು ನಂಬಿಕೆ. ಆದ್ದರಿಂದ ಆಧ್ಯಾತ್ಮಿಕ ಮಹತ್ವದ ಈ ರಾತ್ರಿ ಪ್ರಾರ್ಥನೆಗಳು, ಭಜನೆಗಳು ಮತ್ತು ಭಕ್ತಿಯಿಂದ ತುಂಬಿರುತ್ತದೆ. ಎಚ್ಚರವಾಗಿರುವುದು ಮತ್ತು ಪೂಜೆಯಲ್ಲಿ ಮುಳುಗಿರುವುದು ದೈವಿಕ ಆಶೀರ್ವಾದಗಳನ್ನು ಆಕರ್ಷಿಸಲು ಸಹಾಯ ಮಾಡುತ್ತದೆ ಮತ್ತು ರಾತ್ರಿಯನ್ನು ಅನುಗ್ರಹ ಮತ್ತು ಆಧ್ಯಾತ್ಮಿಕ ನೆರವೇರಿಕೆಯ ಕ್ಷಣವನ್ನಾಗಿ ಮಾಡುತ್ತದೆ ಎಂದು ಜನರು ನಂಬುತ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.